Hello my dear learners, I am Vinayak and I welcome you all to the Bold Learners YouTube channel. So ಈಗ ಈ ಒಂದು ವಿಡಿಯೋದಲ್ಲಿ ಅಲ್ಪಸಂಖ್ಯಾತರ ಶಾಲೆಯ ಅಥವಾ ಮೈನಾರಿಟಿ ಸ್ಕೂಲ್ ಎಂಟ್ರೆನ್ಸ್ ಎಕ್ಸಾಮ್ ಹಾಗೂ ಸೈನಿಕ ಶಾಲೆಯ ಪ್ರವೇಶಕ್ಕೆ ಸಂಬಂಧಿಸಿದಂತೆ ವಿಜ್ಞಾನ ವಿಷಯದ ಮಾದರಿ ಪ್ರಶ್ನೆಗಳನ್ನು ನೋಡೋಣ. ಓಕೆ, ಹಾಗಾದರೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ ಅಂತ ಹೇಳ್ತಾ ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಮೊದಲನೇ ಪ್ರಶ್ನೆ ಏನಿದೆಪ್ಪ ಅಂತಂದ್ರೆ, number of bones in our body ಅಂತ ಕೇಳಿದ್ದಾರೆ. ಓಕೆ, ಇದನ್ನ ಕನ್ನಡದಲ್ಲಿ ನೋಡೋದಾದರೆ ನಮ್ಮ ದೇಹದಲ್ಲಿ ಇರುವ ಮೂಳೆಗಳ ಸಂಖ್ಯೆ ಅಂತ ಕೇಳಿದ್ದಾರೆ. ಓಕೆ, ನಮ್ಮ ದೇಹದಲ್ಲಿ ಎಷ್ಟು ಮೂಳೆಗಳಿದ್ದಾವೆ ಅಂತಂದರೆ 206 ಮೂಳೆಗಳಿದ್ದಾವೆ. ಓಕೆ, ಅದೇ ಈ ಒಂದು ಮಗುವಿನ ಜನನ ಆದಾಗ 206ಕ್ಕಿಂತಲೂ ಹೆಚ್ಚು ಮೂಳೆಗಳಿರ್ತಾವೆ. ಮತ್ತು ಹೇಗೆ ಮಗುವಿನ ಬೆಳವಣಿಗೆ ಆಗ್ತಾ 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 ಒಂದು ಪ್ರೌಢಾವಸ್ಥೆಗೆ ಬರ್ತೇವೆ ನೋಡ್ರಿ, ಆವಾಗ ಒಂದು ಮಾನವನ ದೇಹದಲ್ಲಿ 206 ಮೂಳೆಗಳು ಇರ್ತಾವೆ. ಓಕೆ, ನೆಕ್ಸ್ಟ್ ಏನಪ್ಪ ಅಂತಂದರೆ ಬಹುವಾರ್ಷಿಕ ಸಸ್ಯಗಳಿಗೆ ಉದಾಹರಣೆ ಅಂತ ಕೇಳಿದ್ದಾರೆ. ಓಕೆ, ಸೊ ಇದನ್ನು ಇಂಗ್ಲೀಷ್ನಲ್ಲಿ ನೋಡೋದಾದರೆ an example for perennials ಅಂತ ಕೇಳಿದ್ದಾರೆ. Options mango, jowar, ragi and wheat ಅಂತ ಹೇಳಿದ್ದಾರೆ. ಓಕೆ, ಸೊ ಇಲ್ಲಿ ನೀವು ಬಹುವಾರ್ಷಿಕ ಸಸ್ಯಗಳು ಅಂದ್ರೆ ಏನಂತ ಮೊದಲು ತಿಳ್ಕೊಬೇಕು. ಓಕೆ, ಬಹುವಾರ್ಷಿಕ ಸಸ್ಯಗಳು ಅಂತಂದರೆ ಬಹಳಷ್ಟು ವರ್ಷಗಳ ಕಾಲದವರೆಗೆ ಏನು ಫಲವನ್ನು ಕೊಡುವಂಥವು, ಹೌದಾ? ಅದೇ ಏಕವಾರ್ಷಿಕ ದ್ವಿವಾರ್ಷಿಕ ಸಸ್ಯಗಳು ಅಂತ ಬರ್ತಾವೆ. ಓಕೆ, ಏಕವಾರ್ಷಿಕ ಸಸ್ಯ ಅಂತಂದರೆ ಒಂದೇ ವರ್ಷದಲ್ಲಿ ಬಿತ್ತನೆ ಮಾಡಿ ಮತ್ತೆ ಅದರ ಫಲ ಎಲ್ಲ ಬಂದು ಕಟಾವು ಮಾಡುವಂತಹ ಏನು ಸಸ್ಯಗಳು ಅಂತೇಳಿ. ಫಾರ್ ಎಕ್ಸಾಂಪಲು ಜೋಳ ಆಗಿರ್ಬೋದು, ಹೌದಾ? ಇದೊಂದು ಏಕವಾರ್ಷಿಕ ಸಸ್ಯ. ಅದೇ ರೀತಿ ರಾಗಿನೂ ಆಗಿರ್ಬೋದು. ಅಂದರೆ ಇವುಗಳು ಬಹಳ ವರ್ಷದವರೆಗೆ ಇರೋದಿಲ್ಲ. ಓಕೆ, ಇದೇ ವರ್ಷ ಬಿತ್ತನೆ ಮಾಡಿದರೆ ಮತ್ತು ಇದೇ ವರ್ಷ ಅದರ ಫಲ ಎಲ್ಲ ಬಂದು ಅದನ್ನು ಕಟಾವು ಮಾಡ್ತೇವೆ, ಹೌದಾ? ಸೊ ಹಾಗಾದರೆ ಇಲ್ಲಿ ನೀವು ಕೊಟ್ಟಿರುವಂಥ ಆಪ್ಷನ್ಗಳಲ್ಲಿ ನೋಡ್ಬೋದು, ಬಹುವಾರ್ಷಿಕ ಅಂದರೆ ವಾರ್ಷಿಕ ಅಂತಂದ್ರೇನು ವರ್ಷ, ಬಹು ಅಂತಂದರೆ ಬಹಳಷ್ಟು. ಸೊ ಬಹುವಾರ್ಷಿಕ ಸಸ್ಯಗಳಿಗೆ ಉದಾಹರಣೆ ಯಾವುದಪ್ಪ ಅಂತಂದರೆ ಇಲ್ಲಿ ಮಾವು ಅನ್ನುವಂಥದ್ದು. ಓಕೆ, ಅಂದರೆ ಮಾವಿನ ಮರ, ಹೌದಾ? ನೋಡಿ, ಮಾವಿನ ಮರ ನೆಟ್ಟಾಗ ಒಂದು ಸಸಿ ಇರ್ತದೆ, ಹೌದಾ? ಸೊ ಅದು ದೊಡ್ಡದಾಗಿ ಹಣ್ಣನ್ನು ಕೊಡಬೇಕಂದ್ರೆ ಭಾಳಷ್ಟು ವರ್ಷಗಳಾಗ್ತವೆ. ಸೊ ಹಾಗಾಗಿ ಇದು ಬಹುವಾರ್ಷಿಕ ಸಸ್ಯಕ್ಕೆ ಉದಾಹರಣೆ. ಓಕೆ, ನೆಕ್ಸ್ಟ್ ಕ್ವಶನ್ ಏನೈತಪ್ಪ ಅಂತಂದರೆ 63ನೇ ಪ್ರಶ್ನೆ, Honey bee collects nectar from dash flowers in one round ಅಂತ ಕೇಳಿದಾರೆ. ಓಕೆ, ಒಂದು ಸಲ ಹನಿ ಬಿ ಅಂತಂದರೆ ಜೇನುನೊಣ ಏನು ಮಕರಂದವನ್ನು ಹೀರಲು ಹೊರಟರೆ ಎಷ್ಟು ಹೂವುಗಳಿಂದ ಅದು ಮಕರಂದ ಹೀರ್ತದೆ ಅಂತ ಕೇಳಿದಾರೆ. ಹೌದಾ? ನೋಡ್ರಿ ಇಲ್ಲಿ ಒಂದು ಜೇನುನೊಣವು ತನ್ನ ಒಂದು ಸಂಗ್ರಹಣಾ ಸಂಚಾರದಲ್ಲಿ ಹೂವುಗಳಿಗೆ ಡ್ಯಾಶ್ ಹೂವುಗಳಿಗೆ ಭೇಟಿ ಕೊಡುತ್ತದೆ ಅಂತ ಕೇಳಿದಾರೆ. ಓಕೆ, ಸುಮಾರು ಎಷ್ಟು ಹೂವುಗಳಿಗೆ ಅದು ಭೇಟಿ ಕೊಡ್ಬೋದು ಹೇಳಿ ನೋಡೋಣ. ಅಂದರೆ ಸುಮಾರು ಅದು 50ರಿಂದ 100 ಹೂವುಗಳಿಗೆ ಅದು ಭೇಟಿ ಕೊಡ್ಬೋದು. ಆ ಹೂವುಗಳಿಂದ ಮಕರಂದವನ್ನು ಹೀರ್ಕೊಂಡು ಅದು ಬರ್ಬೋದು. ಅದು ಏನು ಒಂದು ಸಲ ಮಕರಂದವನ್ನು ಹೀರಲಿಕ್ಕೆ ಹೊರಟರೆ ಅಂತೇಳಿ. ಓಕೆ, ನೆಕ್ಸ್ಟ್ 16ನೇ ಪ್ರಶ್ನೆಯನ್ನು ನೋಡಿರಿ. ಏನೈತಪ್ಪ ಅಂತಂದ್ರೆ COVID-19 infection is caused by ಅಂತ ಕೇಳಿದ್ದಾರೆ. ಓಕೆ, ಸೊ ನಿಮಗೆಲ್ಲ ಗೊತ್ತು 2020 ಹಾಗೂ 2019 ಆ್ಯಕ್ಚುಲಿ ಸ್ಟಾರ್ಟ್ ಆಗಿದ್ದದು 2019. ಸೊ ಹಾಗಾಗಿನೇ ಇಲ್ಲಿ COVID-19 ಅಂತ ಹೇಳ್ತಾರೆ. Okay, so COVID-19 infection is caused by dash ಅಂತ ಕೊಟ್ಟಿದ್ದಾರೆ. ಯಾವುದರಿಂದ ಕಾಸ್ ಆಗಿದೆ ಅಂತಂದರೆ, ಯಾವುದರಿಂದ ನಮಗೆ COVID-19 ಬಂತು ಅಂತಂದರೆ ಆನ್ಸರು ಏನು ಹೇಳ್ರಿ ನೋಡೋಣ, ಕೊರೋನಾ ವೈರಸ್ದಿಂದ ಬಂತು. ಓಕೆ, ಸೊ ಇದೊಂದು ವೈರಸ್ ಅದು. ಓಕೆ, ಬ್ಯಾಕ್ಟೀರಿಯಾ ಅಲ್ಲ, ಅಲ್ಗೆ ಅಲ್ಲ, ಫಂಗಸ್ ಅಲ್ಲ. ಓಕೆ, ಇದೇ ಪ್ರಶ್ನೆಯನ್ನು ನಾವು ಕನ್ನಡದಲ್ಲಿ ನೋಡೋದಾದರೆ COVID-19 ಸೋಂಕು ಡ್ಯಾಶ್ನಿಂದ ಉಂಟಾಗುತ್ತದೆ ಅಂತ ಹೇಳಿದ್ದಾರೆ. ಓಕೆ, ಯಾವುದರಿಂದ ಉಂಟಾಗ್ತದಪ್ಪ ಅಂತಂದ್ರೆ ಇದು ಕೊರೋನಾ ವೈರಸ್ನಿಂದ ಉಂಟಾಗ್ತದೆ. ಓಕೆ, ನೆಕ್ಸ್ಟ್ 65ನೇ ಪ್ರಶ್ನೆಯನ್ನು ನೋಡೋಣ. ಈಗ 65ನೇ ಪ್ರಶ್ನೆ ಏನಿತ್ತಪ್ಪ ಅಂತಂದ್ರೆ the sun rays help to produce dash vitamin in our body ಅಂಥೇಳಿ. ಓಕೆ, ಅಂದರೆ ಸೂರ್ಯನ ಸಹಾಯದಿಂದ ನಮ್ಮ ದೇಹ ಯಾವ ವಿಟಮಿನನ್ನು ತಯಾರು ಮಾಡುತ್ತದೆ ಅಂಥೇಳಿ. ಓಕೆ, ಸೊ ಇದನ್ನೇ ಕನ್ನಡದಲ್ಲಿ ನೋಡೋದಾದರೆ, ಸಾರಿ 65ನೇದಲ್ಲ, ಹಾಂ, ಸೂರ್ಯನ ಕಿರಣಗಳು ನಮ್ಮ ದೇಹದಲ್ಲಿ ಯಾವ ಜೀವ ಸತ್ವವನ್ನು ಉತ್ಪಾದಿಸಲು ಸಹಾಯ ಮಾಡುತ್ತದೆ ಅಂತೇಳಿ. ಓಕೆ, ಅಂದರೆ ಡೈರೆಕ್ಟಾಗಿ ನಮಗೆ ಸೂರ್ಯನ ಬೆಳಕಿನಿಂದ ವಿಟಮಿನ್ ಡಿ ಡೈರೆಕ್ಟಾಗಿ ನಮ್ಗೆ ಸಿಗೋದಿಲ್ಲ. ಬದಲಾಗಿ ಏನಾಗ್ತದೆ, ಈ ಸೂರ್ಯನ ಬೆಳಕನ್ನು ಉಪಯೋಗಿಸ್ಕೊಂಡು ನಮ್ಮ ದೇಹದಲ್ಲಿ ನಮ್ಮ ದೇಹನೇ ವಿಟಮಿನ್ ಡಿಯನ್ನು ಉತ್ಪಾದನೆ ಮಾಡ್ತದೆ. ಹೌದಾ? ಹಾಗಾದರೆ ಆನ್ಸರ್ ಯಾವುದಿಲ್ಲಿ? ಜೀವಸತ್ವ ಡಿ ಅನ್ನುವಂಥದ್ದು, ವಿಟಮಿನ್ ಡಿ ಎನ್ನುವಂಥದ್ದು. ಓಕೆ, ಅದೇ ರೀತಿಯಾಗಿ ವಿಟಮಿನ್ ಸಿ ಎಲ್ಲಿ ನಮಗೆ ಸಿಗ್ತದಪ್ಪ ಅಂತಂದ್ರೆ ಈ ಹುಳಿ ಇರುವಂಥ ಹಣ್ಣುಗಳು, ಫಾರ್ ಎಕ್ಸಾಂಪಲು ಲಿಂಬೆ ಹಣ್ಣಾಗಿರ್ಬೋದು, ಹೌದಾ, ಮಾವು ಆಗಿರ್ಬೋದು, ಓಕೆ, ಆಮೇಲೆ ನೆಲ್ಲಿಕಾಯಿ ಆಗಿರ್ಬೋದು. ಇದರಿಂದ ಏನು ಸಿಗ್ತದೆ ನಮಗೆ? ವಿಟಮಿನ್ ಸಿ ಅನ್ನುವಂಥದ್ದು ಸಿಗ್ತದೆ. ಓಕೆ, ನೆಕ್ಸ್ಟ್ ಅದೇ ರೀತಿಯಾಗಿ ವಿಟಮಿನ್ ಸಿ ಡೆಫಿಷಿಯನ್ಸಿಯಿಂದ, ಓಕೆ, ವಿಟಮಿನ್ ಸಿ ಕಮ್ಮಿ ಆಗಿದರೆ ನಮಗೇನು ಯಾವ ರೋಗ ಬರ್ತದಪ್ಪ? ಸ್ಕರ್ವಿ ರೋಗ ಬರ್ತದೆ. ಅದೇ ರೀತಿ ಜೀವಸತ್ವ ಎ ಇದು ಏನಾದರೂ ಕಮ್ಮಿ ಆಗಿದ್ದರೆ, ವಿಟಮಿನ್ ಎ ಕಮ್ಮಿ ಆಗಿದ್ದರೆ ನಮಗೆ ನೈಟ್ ಬ್ಲೈಂಡ್ನೆಸ್ ಬರ್ತದೆ, ಇರುಳು ಗುರುಡುತನ ಬರ್ತದೆ. ಓಕೆ, ನೆಕ್ಸ್ಟ್ ವಿಟಮಿನ್ ಬಿ ಕಮ್ಮಿ ಆಗಿದ್ದರೆ, ಜೀವಸತ್ವ ಬಿ ಕಮ್ಮಿ ಆಗಿದ್ದರೆ ಏನಾಕತಿ? ಬೆರಿ ಬೆರಿ ಅನ್ನುವಂತಹ ಒಂದು ರೋಗ ಬರ್ತದೆ ನಮ್ಗೆ, ಬೆರಿ ಬೆರಿ ಅನ್ನುವಂಥದ್ದು. ಓಕೆ, ಹಾಗಾದರೆ ನೀವೇನು ಮಾಡಬೇಕು? ವಿಟಮಿನ್ ಡಿ ಕಮ್ಮಿ ಆದರೆ ನಮ್ಮ ದೇಹದಲ್ಲಿ ಯಾವ ರೋಗ ಬರ್ತದೆ ಅಂತೇಳಿ ನಮಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೇಕು. ಓಕೆ, ನೆಕ್ಸ್ಟ್ 66ನೇ ಪ್ರಶ್ನೆ ನೋಡೋಣ. ಈಗ 66ನೇ ಪ್ರಶ್ನೆ ಏನಿದೆ ಅಂತ ನೋಡೋಣ. Okay, average life of turtle ಅಂತ ಕೇಳಿದ್ದಾರೆ. ಓಕೆ, ಏನು ಎವರೇಜ್ ಲೈಫ್ ಆಫ್ ಟರ್ಟಲ್ ಎಷ್ಟು ಕೊಟ್ಟಿದ್ದಾರೆ? 70ರಿಂದ 80, 70, 80, 150 ಅಂತ ಕೊಟ್ಟಿದ್ದಾರೆ. ಓಕೆ, ಅಂದರೆ ಆಮೆಯ ಸರಾಸರಿ ಜೀವಿತಾವಧಿ ಎಷ್ಟು ಅಂತ ಕೇಳಿದಾರೆ ಇಲ್ಲಿ. ಓಕೆ, ನಮಗೆಲ್ಲ ಗೊತ್ತು ಆಮೆ ಬಹಳಷ್ಟು ವರ್ಷಗಳ ಕಾಲ ಬದುಕ್ತದೆ. ಓಕೆ, ಸಮುದ್ರದಲ್ಲಿ ಏನು ವಾಸಿಸುವಂತಹ ಆಮೆಗಳಿದಾವೆ ನೋಡ್ರಿ, ಅವೆಲ್ಲ ಸರಿಸುಮಾರು 100ರಿಂದ 150 ಇಷ್ಟು ವರ್ಷಗಳವರೆಗೂ ಬದುಕೇ ಬದುಕ್ತಾವೆ. ಓಕೆ, ಆದರೆ ಇಲ್ಲಿ ಅವ್ರು ನಮ್ಗೆ ಏನು ಕೇಳಿದಾರಪ್ಪ ಅಂತಂದರೆ ಸರಾಸರಿ ಅಂತ ಕೇಳಿದ್ದಾರೆ. ಓಕೆ, ಅಂದರೆ ಒಂದು ಆಮೆ ಒಂದು 70 ವರ್ಷದವರೆಗೂ ಬದುಕ್ಬೋದು, ಇನ್ನೊಂದು ಆಮೆ 50 ವರ್ಷದವರೆಗೂ ಬದುಕ್ಬೋದು, ಇನ್ನೊಂದು ಆಮೆ 80 ವರ್ಷದವರೆಗೂ ಬದುಕ್ಬೋದು, ಇನ್ನೊಂದು 100 ವರ್ಷದವರೆಗೆ ಬದುಕ್ಬೋದು. ಓಕೆ, ಸೊ ಎಲ್ಲ ಆಮೆಗಳು 150 ವರ್ಷನೇ ಬದುಕ್ತಾವ ಅಂತ ಹೇಳೋದಿಲ್ಲಲ್ವಾ, ಹೇಳೋಕ್ಕಾಗೋದಿಲ್ಲ. ಸೊ ಹಾಗಾಗಿ ಇವೆಲ್ಲ ಆಮೆಗಳ ಏನು ಕಂಬೈನ್ಡ್ ಅಂದರೆ ಎವರೇಜ್ ತೊಗೊಂಡ್ರೆ ನಮಗೆ ಸರಾಸರಿ ಲೈಫ್ ಸ್ಪ್ಯಾನ್ ಅಂದರೆ ಜೀವಿತಾವಧಿ ಎಷ್ಟು ಬರ್ತೈತಪ್ಪ ಅಂತಂದ್ರೆ 70ರಿಂದ 80 ವರ್ಷ ಅಂತ ಬರ್ತದೆ. ಓಕೆ, ಆಮೆಯ ಸರಾಸರಿ ಜೀವಿತಾವಧಿ 70ರಿಂದ 80 ವರ್ಷ ಅಂತ ಹೇಳ್ಬೋದು ನಾವು. ನೆಕ್ಸ್ಟ್ ಎಷ್ಟನೇ ಪ್ರಶ್ನೆ ನೋಡೋಣಪ್ಪ ಅಂತಂದರೆ 67ನೇ ಪ್ರಶ್ನೆ, ಬೆನಿಫಿಟ್ಸ್ ಆಫ್ ಸ್ಪೋರ್ಟ್ಸ್ ಅಂದರೆ ಆಟವನ್ನು ಆಡುವುದರಿಂದ ನಮಗೆ ಆಗುವಂತಹ ಲಾಭಗಳು ಯಾವುವು ಅಂತ ಕೇಳಿದ್ದಾರೆ. ಇಲ್ಲಿ ನೋಡ್ರಿ, ಡಿಸೀಸಸ್ ಅಂತ ಬರ್ತದೆ. ಓಕೆ, ಅಂದರೆ ಆಟ ಆಡೋದ್ರಿಂದ ನಮಗೇನಾದರೂ ಡಿಸೀಸ್ ಬರ್ತದನಾ, ರೋಗ ಬರ್ತದನಾ? ಇಲ್ಲ. ಹಾಗಾದರೆ ಆಪ್ಷನ್ ಎ ಇಲ್ಲಿ ರಾಂಗ್ ಆಯಿತು. ಓಕೆ, ನೆಕ್ಸ್ಟ್ ಲೇಸಿನೆಸ್, ಸೋಮಾರಿತನ. ಸೋಮಾರಿತನ ಬರ್ತದ ಆಟ ಆಡಿದರೆ? ಇಲ್ಲ, ಲವಲವಿಕೆಯಿಂದ ಇರ್ತೀವಿ ನಾವು, ಹೌದಾ? ಇದು ರಾಂಗ್ ಆಗ್ತದೆ. ಟಯರ್ಡ್ನೆಸ್ಸು ಬರ್ತದೆ, ಆದರೆ ಹೇಗೆ ಹೇಗೆ ನಾವು ನಮ್ಮ ದೇಹವನ್ನು ದಂಡಿಸ್ತೇವೆ ನೋಡಿ, ಹಾಗೆ ನಮ್ಮ ದೇಹ ಬಲಗೊಳ್ತದೆ ಹೋಗ್ತದೆ. ಓಕೆ, ಸ್ಟ್ರಾಂಗ್ ಆಗ್ತಾ ಹೋಗ್ತದೆ. ಸೊ ಈ ಒಂದು ಆಪ್ಷನ್ ಅಷ್ಟೊಂದು ಸರಿಯಲ್ಲ ಇದಕ್ಕೆ. ಇಲ್ಲಿ ನೋಡ್ರಿ, ಗುಡ್ ಹೆಲ್ತ್, ಓಕೆ, ಆರೋಗ್ಯಕರವಾದಂತಹ ದೇಹ ಸಿಗ್ತದೆ ನಮಗೆ, ಹೌದಾ? ಗುಡ್ ಹೆಲ್ತನ್ನು ಸಿಗ್ತದೆ. ಸೊ ಹಾಗಾದರೆ ಆನ್ಸರ್ ಎಲ್ಲರಿಗೂ ಗೊತ್ತಾಗಿದೆ ಅಂದ್ಕೊತೀನಿ. ಇದನ್ನ ಕನ್ನಡದಲ್ಲೂ ಸಹ ಒಂದು ಸಲ ನೋಡಿಬಿಡಿ. ಕ್ರೀಡೆಯಿಂದ ಆಗುವ ಪ್ರಯೋಜನ ಅಂತ ಕೇಳಿದ್ದಾರೆ. ಓಕೆ, ಏನೇನಾಗ್ಬೋದು? ಕಾಯಿಲೆ ಅಂತೂ ಬರೋದಿಲ್ಲ, ಹೌದಾ? ಆಲಸ್ಯತನ ಅಥವಾ ಸೋಮಾರಿತನ ಬರೋದಿಲ್ಲ, ಸುಸ್ತು ಈ ಒಂದು ಆಪ್ಷನ್ ಇದಕ್ಕೆ ಸರಿ ಆಗೋದಿಲ್ಲ. ಆದರೆ ಉತ್ತಮ ಆರೋಗ್ಯ ಬರ್ತದೆ. ಓಕೆ, ಸೊ ಯಾವ ಮನುಷ್ಯ ತನ್ನ ತರುಣ ವ್ಯವಸ್ಥೆಯಲ್ಲಿ ಅಂದರೆ ಚಿಕ್ಕ ವಯಸ್ಸಿನಲ್ಲಿ ಚೆನ್ನಾಗಿ ಆಟ ಆಡ್ತಾನೋ, ತನ್ನ ದೇಹವನ್ನು ದಂಡಿಸ್ತಾನೋ, ಅವನು ವೃದ್ಧಾಪ್ಯದಲ್ಲಿ ಅತಿ ಆರೋಗ್ಯದಿಂದ ಇರ್ತಾನೆ ಅಂತ ಹೇಳ್ಬೋದು ನಾವು. ಓಕೆ, ಸೊ ಹಾಗಾದರೆ ಈ ಒಂದು ಪ್ರಶ್ನೆಗೆ ಉತ್ತರ ಉತ್ತಮ ಆರೋಗ್ಯ ಅನ್ನುವಂಥದ್ದು. ಓಕೆ, ನೆಕ್ಸ್ಟ್, ಸೊ ಇದೇ ಥರನಾದಂತಹ ಪ್ರಶ್ನೆಗಳು ನಿಮಗೆ ಮಾದರಿ ಪ್ರಶ್ನೆಗಳು ಬೇಕಾಗಿದ್ದಲ್ಲಿ ನಮ್ಮ ಈ ಒಂದು ವಾಟ್ಸಪ್ ನಂಬರ್ಗೆ ಏನು ಮಾಡಿ ನೀವು ಮೆಸೇಜ್ ಮಾಡಿ. ಓಕೆ, ನಾವು ನಿಮಗೆ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳು ಅಥವಾ ಮಾಡೆಲ್ ಪ್ರಶ್ನೆ ಪತ್ರಿಕೆಗಳನ್ನು ನಿಮಗೆ ವಾಟ್ಸಪ್ ಮೂಲಕ PDF ಮಾಡಿ ಸೆಂಡ್ ಮಾಡ್ತೀವಿ. ಓಕೆ, ಅದು ಏನು ನಾವು ಕಳಿಸುವಂತಹ PDFನಲ್ಲಿ ವಿತ್ ಆನ್ಸರ್ಗಳನ್ನು ಮಾರ್ಕ್ ಮಾಡಿರ್ತೀವಿ. ಓಕೆ, ಇದು ಈ ಥರ ಮಾಡೋದ್ರಿಂದ ನಿಮಗೆ ಈ ಒಂದು ಎಕ್ಸಾಮ್ ಫಿಯರ್ ಹೋಗ್ತದೆ. ಓಕೆ, ಈಗ ನಿಮಗೆ ಎಕ್ಸಾಮ್ನಲ್ಲಿ ಉತ್ತರ ನಿಮ್ಗೆ ಗೊತ್ತಾಗಿರ್ತದೆ, ಆದರೂ ಕನ್ಫ್ಯೂಷನ್ ಮಾಡಿಕೊಂಡು ತಪ್ಪು ಹಾಕಿ ಬಂದಿರ್ತೀರಿ. ಸೊ ಆ ಥರ ಕನ್ಫ್ಯೂಷನನ್ನು ನೀವು ಈ ಒಂದು ಹಳೆಯ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸೋದ್ರಿಂದ ದೂರ ಮಾಡ್ಬೋದು, ಹೌದಾ? ಆಮೇಲೆ ಯಾವ ಯಾವ ಪ್ರಶ್ನೆಗಳು ರಿಪೀಟ್ ಆಗ್ತಿದಾವೆ ಅಂತ ಗೊತ್ತಾಗ್ತದೆ. ಸೊ ಆ ರಿಪೀಟ್ ಆದಂಥ ಪ್ರಶ್ನೆಗಳಿಗೆ ಹೆಚ್ಚು ಪ್ರಾಕ್ಟೀಸ್ ಮಾಡ್ಬೋದು ನೀವು. ಓಕೆ, ಆಮೇಲೆ ಯಾವ ವಿಷಯದಿಂದ ಹೆಚ್ಚು ಪ್ರಶ್ನೆಗಳನ್ನ ಕೇಳ್ತಿದ್ದಾರೆ ಅಂತೇಳಿ ಗೊತ್ತಾಗ್ತದೆ. ಸೊ ಆ ವಿಷಯವನ್ನು ಸಹ ನೀವು ಹೆಚ್ಚಿಗೆ ಪ್ರಾಕ್ಟೀಸ್ ಮಾಡ್ಬೋದು, ಹೌದಾ? ಎಕ್ಸಾಮ್ ಫಿಯರ್ ಅನ್ನೋದು ಹೋಗ್ತದೆ ಇದರಿಂದ. ಸೊ ನೀವು ಎಕ್ಸಾಮ್ನಲ್ಲಿ ನಿಮ್ಮ ತಲೆ ತುಂಬ ಚುರುಕಾಗಿ ಕೆಲಸವನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತದೆ. ಯಾಕಪ್ಪ ಅಂತಂದ್ರೆ ಕ್ವಶನ್ಗಳು ನೋಡಿದಾಗ ಈ ಒಂದು ಪ್ರಶ್ನೆಯನ್ನು ನಾನು ಆಲ್ರೆಡಿ ಸಾಲ್ವ್ ಮಾಡಿದ್ದೇನೆ ಅಂತ ಗೊತ್ತಾದರೆ ಆ ಒಂದು ಪ್ರಶ್ನೆಗೆ ನೀವು ಸರಿಯಾದ ಉತ್ತರ ಹಾಕುವಂತಹ ಏನು ಚಾನ್ಸಸ್ಸು ಹೆಚ್ಚಿಗೆ ಇರ್ತದೆ, ಹೌದಲ್ವಾ? ಸೊ ಹಾಗಾದರೆ ಈ ಒಂದು ಪ್ರಶ್ನೆ ಪತ್ರಿಕೆಗಳು ನಿಮ್ಗೆ ಬೇಕಾಗಿದ್ದಲ್ಲಿ ಆದಷ್ಟು ಬೇಗ, ಯಾಕಂತಂದರೆ ಎಕ್ಸಾಮು ತುಂಬ ಹತ್ತಿರ ಬರ್ತಿದ್ದಾವೆ. ಸೊ ಎಕ್ಸಾಮ್ ತುಂಬ ಹತ್ತಿರ ಬರ್ತಿದ್ದಾವೆ ಅಂಥೇಳಿ ನಾವು ನಿಮಗೆ 50% ಡಿಸ್ಕೌಂಟನ್ನು ನೀಡ್ತಿದ್ದೀವಿ. ಸೊ ಯಾರ್ಯಾರಿಗೆಲ್ಲ ಈ ಒಂದು ಪ್ರಶ್ನೆ ಪತ್ರಿಕೆಗಳು ಬೇಕು ಈ ಒಂದು ವಾಟ್ಸಪ್ ನಂಬರ್ಗೆ ನಮಗೆ ಮೆಸೇಜ್ ಮಾಡಿ. ಓಕೆ, ನೆಕ್ಸ್ಟ್ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಈಗ 67ನೇ ಪ್ರಶ್ನೆ ಆಗಿತ್ತಲ್ವ, ಈಗ 68ನೇ ಪ್ರಶ್ನೆಯನ್ನು ನೋಡೋಣ. ಓಕೆ, 68ನೇ ಪ್ರಶ್ನೆ ಏನೈತಿಪ್ಪ ಅಂತಂದ್ರೆ, which gas is the major component of air ಅಂಥೇಳಿ. ಅಂದರೆ ನಮ್ಮ ವಾತಾವರಣದಲ್ಲಿ ಯಾವ ಗಾಳಿ ಅತಿ ಹೆಚ್ಚು ಪರ್ಸೆಂಟೇಜ್ ಇದೆ, ಓಕೆ, ಅತಿ ಹೆಚ್ಚು ಪ್ರಮಾಣದಲ್ಲಿದೆ ಅಂತೇಳಿ. ನೋಡ್ರಿ ಇಲ್ಲಿ ವಾಯುವಿನಲ್ಲಿ ಅತ್ಯಂತ ಹೆಚ್ಚಾಗಿರುವ ಅನಿಲ ಯಾವುದು ಅಂತ ಕೇಳಿದ್ದಾರೆ. ಆಪ್ಷನ್ಸು ಹೈಡ್ರೋಜನ್ ಕೊಟ್ಟಿದ್ದಾರೆ, ನೈಟ್ರೋಜನ್ ಕೊಟ್ಟಿದ್ದಾರೆ, ಆಕ್ಸಿಜನ್ ಕೊಟ್ಟಿದ್ದಾರೆ, ಕಾರ್ಬನ್ ಡೈಆಕ್ಸೈಡ್ ಕೊಟ್ಟಿದ್ದಾರೆ. ಸೊ ಹಾಗಾದರೆ ಅತಿ ಹೆಚ್ಚು ಇರುವಂತಹ ಗಾಳಿ ಅನಿಲ ಯಾವುದಪ್ಪ ಅಂತಂದರೆ ನೈಟ್ರೋಜನ್ ಅನ್ನುವಂಥದ್ದು. ಹಾಗಾದರೆ ನೈಟ್ರೋಜನ್ ಅನ್ನುವಂಥದ್ದು ಎಷ್ಟು ಪರ್ಸೆಂಟೇಜ್ ಇದೆ ನಮ್ಮ ವಾತಾವರಣದಲ್ಲಿ, ಓಕೆ, ವಾಯುವಿನಲ್ಲಿ ಅಂತ ನೋಡಿದಾದರೆ 78% ಇದೆ. ಓಕೆ, ಅದೇ ರೀತಿಯಾಗಿ ಆಕ್ಸಿಜನ್ ಎಷ್ಟು ಪರ್ಸೆಂಟೇಜ್ ಇದೆಯಪ್ಪ ಅಂತಂದರೆ 21%. ಸೊ ಇವನ್ನೆರಡನ್ನು ಕೂಡಿದರೆ ಎಷ್ಟಾಗ್ತದೆ? 8 1 9, 7 2 9, ಹೌದಾ? ಸೊ 99% ಇವು ಎರಡೇ ಗಾಳಿಯಿಂದ ಆಯ್ತಿದು. ಯಾವುದ್ಯಾವುದು? ನೈಟ್ರೋಜನ್ನು ಮತ್ತು ಆಕ್ಸಿಜನ್, ಹೌದಾ? ಆಮ್ಲಜನಕದಿಂದನೇ ಎರಡು ಕೂಡಿ 99% ಆಯಿತು. ಹಾಗಾದರೆ ಇನ್ನೂ 1% ಯಾವ ಯಾವ ಗಾಳಿಗಳಿಂದ ಆಗಿದೆ ಅಂತ ನೋಡೋದಾದರೆ ಇನ್ನೂ 1% ಈ ಹೈಡ್ರೋಜನ್ನಿಂದನೂ ಆಗಿದೆ. ಹೈಡ್ರೋಜನ್ ಅಂತಂದರೆ ಎಷ್ಟು? 0.0005% ಇದೆ, ಹೌದಾ? ಅದೇ ರೀತಿಯಾಗಿ ಕಾರ್ಬನ್ ಡೈಆಕ್ಸೈಡು ಎಷ್ಟು ಪ್ರತಿಶತ ಐತಿ ನೀವು ನನಗೆ ಕಮೆಂಟ್ ಮಾಡಿ. ಓಕೆ, ಸೊ ಇನ್ನೂ 1%ನಲ್ಲಿ ಹೈಡ್ರೋಜನ್ ಬರ್ತದೆ, ಆಮೇಲೆ ಕಾರ್ಬನ್ ಡೈಆಕ್ಸೈಡ್ ಬರ್ತದೆ, ಓಕೆ, ಆಮೇಲೆ ಡಸ್ಟ್ ಬರ್ತದೆ, ಡಸ್ಟ್ ಪಾರ್ಟಿಕಲ್ಸು, ಇವೆಲ್ಲ ಕೂಡಿ ಇನ್ನೂ 1% ಆಗ್ತದೆ. ಓಕೆ, ಹಾಗಾದರೆ ಈಗ ಜಾಸ್ತಿ ಇರುವಂತಹ ಅನಿಲ ಯಾವುದಪ್ಪ? ನೈಟ್ರೋಜನ್ ಅನ್ನುವಂಥದ್ದು 78%. ಸೊ ಆಕ್ಸಿಜನ್ ಎಷ್ಟಿದೆ? 21%, ಹೌದಾ? ಆಮೇಲೆ ಕಾರ್ಬನ್ ಡೈಆಕ್ಸೈಡ್ ಎಷ್ಟಿದೆ ಅಂತೇಳಿ ನೀವು ಕಮೆಂಟ್ ಮಾಡಿ ಅಂತ ಹೇಳಿದ್ದೆ ನಾನು, ಹೌದಾ? ಹಾಗಾದರೆ ಆನ್ಸರ್ ಅಂತೂ ಗೊತ್ತಾಯ್ತು ನಿಮ್ಗೆ. ಸೊ ಈ ಒಂದು ಪ್ರಶ್ನೆ ತುಂಬ ಸಲ ರಿಪೀಟ್ ಆಗಿದೆ. ಓಕೆ, ರಿಪೀಟ್ ಆಗಿದೆ. ಇದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. ಓಕೆ, ಇದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಅಂತ ಹೇಗೆ ನನಗೆ ಗೊತ್ತಾಯಿತು? ಯಾಕಂದರೆ ನಾನು ಹಿಂದಿನ ವರ್ಷದ ಪ್ರಶ್ನೆಗಳನ್ನು ಸಾಲ್ವ್ ಮಾಡಿದ್ದೇನೆ. ಓಕೆ, ಸೊ ನಿಮಗೂ ಗೊತ್ತಾಗಬೇಕಲ್ಲ ಯಾವುದು ಇಂಪಾರ್ಟೆಂಟ್ ಅಂತೇಳಿ. ಸೊ ಹಾಗಾಗಿ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ಸಾಲ್ವ್ ಮಾಡಬೇಕು. ಓಕೆ, ನೆಕ್ಸ್ಟ್ 69ನೇ ಪ್ರಶ್ನೆಯನ್ನು ನೋಡೋಣ ಈಗ. 69ನೇ ಪ್ರಶ್ನೆ ಏನೈತಪ್ಪ ಅಂತಂದರೆ ವಾಟರ್, ಒಂದು ನಿಮಿಷ. Okay, water that is stored under the earth's crust and comes out due to the pressure through a opening is called ಅಂತ ಕೇಳಿದ್ದಾರೆ. ಇನ್ನು ಮೊತ್ತ ನೋಡ್ರಿ, water that is stored under earth's crust and comes out due to the pressure through the opening is called ಅಂತ ಕೇಳಿದ್ದಾರೆ. ಅಂದರೆ ಅರ್ತ್ ಕ್ರಸ್ಟ್ ಅಂದರೆ ಭೂಮಿಯ ಏನು ಆಳದಿಂದ ಬರುವಂತಹ ನೀರಿಗೆ ನಾವು ಏನಂತ ಕರಿತೀವಿ ಅಂತ ಕೇಳಿದ್ದಾರೆ ಇಲ್ಲಿ. ಓಕೆ, ಕನ್ನಡದಲ್ಲಿ ಓದ್ತೇನೆ ನೋಡ್ರಿ. ಭೂಕವಚದ ಕೆಳಗೆ ಸಂಗ್ರಹಗೊಂಡಿರುವ ಅಂತರ್ಜಲವು ಒತ್ತಡದಿಂದಾಗಿ ರಂಧ್ರಗಳ ಮೂಲಕ ಹೊರಹೊಮ್ಮುತ್ತದೆ, ಇದನ್ನು ಡ್ಯಾಶ್ ಎನ್ನುತ್ತಾರೆ ಅಂತ ಕೇಳಿದ್ದಾರೆ. ಓಕೆ, ಇದನ್ನು ಏನಂತ ಕರೀತಾರೆ ಅಂತ ನೋಡೋದೀಗ. ಆಪ್ಷನ್ ಸಿ ನೋಡ್ರಿ, ಕೆರೆ ಅಂತೇಳಿ. ಕೆರೆ ಹೇಗೆ ಫಾರ್ಮ್ ಆಗ್ತದೆ? ಮಳೆಗಾಲದಲ್ಲಿ ಮಳೆ ನೀರು ಏನು ಬಿದ್ದು ಹರಿದುಕೊಂಡು ಹೋಗಿ ಏನಾಗ್ತದೆ, ಒಂದು ಒಂದು ತಗ್ಗಾದ ಪ್ರದೇಶದಲ್ಲಿ ಈ ಥರ ಮಳೆ ನೀರು ಹರಿದುಕೊಂಡು ಬಂದು ಇಲ್ಲೇನಾಗ್ತದಪ್ಪ ಅಂತಂದ್ರೆ ಮಳೆ ನೀರು ಸಂಗ್ರಹಣೆಗೊಂಡು ಒಂದು ಕೆರೆ ಆಗ್ತದೆ. ಹಾಗಾದರೆ ಈ ಕೆರೆಯಲ್ಲಿ ಒಂದು ಭೂಮಿಯ ಆಳದಿಂದ ನೀರು ಬರೋದಿಲ್ಲ, ಬದಲಾಗಿ ಈ ಥರ ಮಳೆಯಿಂದ ನೀರು ಹರಿದು ಬಂದು ಇಲ್ಲಿ ಕೆರೆ ಆಗ್ತದೆ, ಹೌದಾ? ಸೊ ಹಾಗಾದರೆ ಕೆರೆ ಅನ್ನುವಂಥ ಆಪ್ಷನ್ನು ರಾಂಗ್ ಆಯಿತು. ಓಕೆ, ನೆಕ್ಸ್ಟ್ ಇಲ್ಲೇನು ತೋರಿಸಿದಾರಪ್ಪ ಅಂತಂದ್ರೆ ಅಣೆಕಟ್ಟನ್ನು ತೋರಿಸಿದ್ದಾರೆ. ಇಲ್ಲಿ ಆಪ್ಷನ್ ಡಿಯಲ್ಲಿ ಅಣೆಕಟ್ಟು ಅಂತೇಳಿ. ಓಕೆ, ಸೊ ಈ ಥರ ಅಣೆಕಟ್ಟನ್ನು ನಾವು ಕಟ್ತೀವಿ, ಹೌದಾ? ಒಂದು ನದಿಗೆ ಅಡ್ಡಲಾಗಿ, ಅಂದರೆ ಫಾರ್ ಎಕ್ಸಾಂಪಲ್ ಈ ಥರ ನದಿ ಹರ್ಕೊಂಡು ಹೋಗ್ತಾ ಇದ್ದರೆ ಆ ನದಿಗೆ ಅಡ್ಡಲಾಗಿ ಕಟ್ತೀವಿ ನಾವು ಅಣೆಕಟ್ಟನ್ನು. ಯಾಕಪ್ಪ ಅಂತಂದ್ರೆ ನಮಗೆ ಕೃಷಿಗೆ, ಕುಡಿಲಿಕ್ಕೆ ನೀರಿಗೆ ಎಲ್ಲ, ಕುಡಿಯುವ ನೀರಿಗೆ ಎಲ್ಲ ನೀರು ಬೇಕಲ್ಲ. ಸೊ ಆ ಥರ ಈ ಹರಿಯುವ ನದಿಗೆ ಅಡ್ಡಲಾಗಿ ಅಣೆಕಟ್ಟನ್ನು ಕಟ್ತೀವಿ, ಹಾಗಾಗಿ ಈ ಒಂದು ನೀರನ್ನು ಸಂಗ್ರಹಣೆ ಮಾಡ್ತೀವಿ. ಓಕೆ, ಸೊ ಹಾಗಾದರೆ ಡ್ಯಾಮ್ನಲ್ಲಿ ಅಥವಾ ಅಣೆಕಟ್ಟು ಅಥವಾ ಜಲಾಶಯದಲ್ಲಿ ಬರುವಂಥ ನೀರು ಎಲ್ಲಿಂದ ಬರ್ತದೆ? ನದಿಯಿಂದ ಬರ್ತದೆ. ಓಕೆ, ಇದು ಇಂಡೈರೆಕ್ಟಾಗಿ ಮಳೆಯಿಂದನೇ ಬರ್ತದೆ ಅಂತ ಹೇಳ್ಬೋದು. ಹಾಗಾದರೆ ಇದು ಸಹ ಆಪ್ಷನ್ ಇಲ್ಲಿ ರಾಂಗ್ ಆಯಿತು. ಓಕೆ, ನೆಕ್ಸ್ಟ್ ಇನ್ನು ಬಾವಿ ಅಂತ ಹೇಳಿದಾರೆ. ಸೊ ಬಾವಿಯನ್ನು ನಾವು ಏನು ಮಾಡ್ತೀವಿ, ಭೂಮಿಯನ್ನು ಅಗೆದು ಅಗೆದು ಎಲ್ಲಿವರೆಗೂ ನಮಗೆ ನೀರು ಸಿಗ್ತದೋ ನೋಡಿ ಅಲ್ಲಿವರೆಗೂ, ಅಂದರೆ ನೀರಿನ ಸೆಲೆ ಅಂತ ಕರೀತಾರೆ, ಅದು ಎಲ್ಲಿವರೆಗೂ ಸಿಗುತ್ತೋ ನೋಡಿ ಅಲ್ಲಿವರೆಗೂ ಅಗೆದು ಆ ನಂತರ ಅಲ್ಲಿ ಏನಾಗ್ತದಪ್ಪ ಅಂತಂದ್ರೆ ನೀರು ಶೇಖರಣೆ ಆಗ್ತಾ ಹೋಗ್ತದೆ, ಹೌದಾ? ಸೊ ಹಾಗಾದರೆ ಬಾವಿಯಲ್ಲೂ ಸಹ ಈ ತನ್ನಿಂದ ತಾನೇ ಬರೋದಿಲ್ಲ. ಓಕೆ, ತನ್ನಿಂದ ತಾನೇ ಅಂತಂದರೆ ಬಾವಿಯನ್ನು ನಾವು ಮನುಷ್ಯರು, ಮಾನವ ನಿರ್ಮಿತ ಅಲ್ಲ. ಓಕೆ, ಸೊ ಹಾಗಾಗಿ ಇಲ್ಲಿ ಇದು ಬರೋದಿಲ್ಲ, ಆಪ್ಷನ್ನು ರಾಂಗ್ ಆಗ್ತದೆ ಇಲ್ಲಿ. ಸೊ ಹಾಗಾದರೆ ಸರಿಯಾದ ಉತ್ತರ ಯಾವುದು ಅಂತ ನಿಮಗೆ ಗೊತ್ತಾಗಿರ್ತದೆ. ಏನಪ್ಪ ಅಂತಂದ್ರೆ ಚಿಲುಮೆ ಅನ್ನುವಂಥದ್ದು. ಚಿಲುಮೆ ನೋಡ್ರಿ, ಇಲ್ಲಿ ಭೂಕವಚದ ಕೆಳಗೆ ಸಂಗ್ರಹಗೊಂಡಿರುವ ಅಂತರ್ಜಲವು ಒತ್ತಡದಿಂದಾಗಿ, ಅಂದರೆ ತನ್ನಿಂದ ತಾನೇ ಒತ್ತಡದಿಂದಾಗಿ ರಂಧ್ರಗಳ ಮೂಲಕ ಹೊರಹೊಮ್ಮುತ್ತದೆ, ತನ್ನಿಂದ ತಾನೇ ಹೊರಹೊಮ್ಮುತ್ತದೆ. ಹಾಗಾಗಿ ಇದನ್ನು ಚಿಲುಮೆ ಎಂದು ಕರೆಯುತ್ತಾರೆ. ಓಕೆ, ಯಾವ ಇನ್ನು ಉಳಿದಂಥ ಆಪ್ಷನ್ ಯಾಕಲ್ಲ ಅಂತ ನಿಮಗೆ ಗೊತ್ತಾಯಿತು ಅಂದ್ಕೊಂಡಿದ್ದೀನಿ ನಾನು. ಓಕೆ, ಹಾಗಾದರೆ ಅದನ್ನು ಏನಂತ ಕರಿತೀವಿ? ಚಿಲುಮೆ ಅಂತ ಕರಿತೀವಿ. ಸೊ ಇಂಗ್ಲೀಷ್ನಲ್ಲಿ ಏನಂತ ಕರಿತೀವಪ್ಪ ಅಂತಂದರೆ ಸ್ಪ್ರಿಂಗ್ ಅಂತ ಕರಿತೀವಿ. ಸ್ಪ್ರಿಂಗ್ ಅಂತ ಕರಿತೀವಿ ನಾವು ಚಿಲುಮೆಗೆ ಇಂಗ್ಲೀಷ್ನಲ್ಲಿ ಸ್ಪ್ರಿಂಗ್ ಅಂತ ಕರಿತೀವಿ. ಓಕೆ, ನೆಕ್ಸ್ಟ್ 70ನೇ ಪ್ರಶ್ನೆ ನೋಡಿರ್ಲಿ. Food materials that are rich in vitamins are ಅಂತ ಕೇಳಿದ್ದಾರೆ. ಓಕೆ, ಅಂದರೆ ಯಾವ ಒಂದು ಆಹಾರದಲ್ಲಿ ವಿಟಮಿನ್ಸ್ ಏನು ಪ್ರಮಾಣ ಹೆಚ್ಚಿಗೆ ಇರ್ತದೆ ಅಂತ ಕೇಳಿದ್ದಾರೆ. ನೋಡ್ರಿ, ವಿಟಮಿನ್ ಪೋಷಕಾಂಶಗಳು ಹೆಚ್ಚಾಗಿರುವ ಆಹಾರ ಪದಾರ್ಥಗಳು ಅಂತ ಕೇಳಿದ್ದಾರೆ. ಓಕೆ, ಸೊ ಆಪ್ಷನ್ಗಳು ನೋಡ್ರಿ, ಅವರೆಕಾಯಿ, ತೊಗರಿ, ಹೆಸರು ಕಾಳು ಅಂತೇಳಿ. ಸೊ ಈ ಕಾಳುಗಳಲ್ಲಿ ಏನಿರ್ತದಪ್ಪ ಅಂತಂದ್ರೆ ಈ ಪ್ರೋಟೀನ್ ಅನ್ನುವಂಥದ್ದು ಹೆಚ್ಚಿಗೆ ಇರ್ತದೆ. ಸೊ ಹಾಗಾಗಿ ಇದು ರಾಂಗ್ ಆಯಿತು. ನೆಕ್ಸ್ಟು ರಾಗಿ, ಗೋಧಿ, ಜೋಳ. ಸೊ ಇಲ್ಲಿಯೂ ಸಹ ನಮಗೆ ಪ್ರೋಟೀನ್ ಅನ್ನುವಂಥದ್ದು ಹೆಚ್ಚಿಗೆ ಸಿಗ್ತದೆ. ಸೊ ಇದು ರಾಂಗು. ಆಮೇಲೆ ಶೇಂಗಾ, ಮಾಂಸ, ಮೀನು. ಓಕೆ, ಶೇಂಗಾದಲ್ಲಿ ನಮಗೆ ಆಯಿಲಿ ಫುಡ್ ಅಂತಂದರೆ ಆಯಿಲ್ ಸಿಗ್ತದೆ, ಹೌದಾ? ಮಾಂಸದಲ್ಲಿ ಸಹ ನಮಗೆ ಪ್ರೋಟೀನನ್ನು ಸಿಗ್ತದೆ, ಮೀನಿನಲ್ಲಿ ಸಹ ನಮಗೆ ಪ್ರೋಟೀನನ್ನು ಸಿಗ್ತದೆ. ಓಕೆ, ಆಮೇಲೆ ಕಾರ್ಬೋಹೈಡ್ರೇಟ್ಸ್, ಸಾರಿ, ಈ ಒಂದು ಏನು ರಾಗಿ, ಗೋಧಿ, ಜೋಳ ಇದರಿಂದ ನಮಗೆ ಕಾರ್ಬೋಹೈಡ್ರೇಟ್ಗಳು ಸಿಗ್ತವೆ. ಹಾಗಾದರೆ ವಿಟಮಿನ್ಗಳು ಎಲ್ಲಿಂದ ಸಿಗ್ತಾವಪ್ಪ ಅಂತಂದರೆ ಹಣ್ಣುಗಳಿಂದ ಸಿಗ್ತಾವೆ, ಆಮೇಲೆ ತರಕಾರಿಗಳಿಂದ ಸಿಗ್ತದೆ ನಮಗೆ. ಓಕೆ, ಫಾರ್ ಎಕ್ಸಾಂಪಲ್ ನಿಂಬೆ ಹಣ್ಣಿಂದ ನಮಗೆ ವಿಟಮಿನ್ ಸಿ ಸಿಗ್ತದೆ. ಓಕೆ, ಸೊ ಯಾವ್ಯಾವೆಲ್ಲ ಹಣ್ಣುಗಳು ಸ್ವಲ್ಪ ಹುಳಿ ಇರ್ತಾವೆ ನೋಡ್ರಿ, ಸೊ ಆ ಹಣ್ಣುಗಳಿಂದ ನಮಗೆ ವಿಟಮಿನ್ ಸಿ ಅನ್ನೋದು ಸಿಗ್ತದೆ. ಓಕೆ, ಹಾಗಾದರೆ ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂತಂದರೆ ತರಕಾರಿ, ಹಣ್ಣುಗಳು ಮತ್ತು ನಿಂಬೆ ಎನ್ನುವಂಥದ್ದು. ಓಕೆ, ತರಕಾರಿ, ಹಣ್ಣುಗಳು ಮತ್ತು ನಿಂಬೆ ಎನ್ನುವಂಥದ್ದು. ಎಲ್ಲಿತ್ತಪ್ಪ ಆಪ್ಷನ್ಸ್ ಅಂತಂದರೆ ಆಪ್ಷನ್ ಬಿ ಎಲ್ಲಿತ್ತು ನೋಡ್ರಿ, ವೆಜಿಟೇಬಲ್ಸ್, ಫ್ರೂಟ್ಸ್ ಆ್ಯಂಡ್ ಲೆಮನ್ ಅನ್ನುವಂಥದ್ದು. ಓಕೆ, ಆಮೇಲೆ ಈ ಪ್ರೋಟೀನ್ಗಳಿಗೆ ನಾವೇನಂತ ಕರಿತೀವಪ್ಪ ಅಂತಂದ್ರೆ ಪ್ರೋಟೀನ್, PRO protein. ಈ ಪ್ರೋಟೀನ್ಗಳಿಗೆ ನಾವೇನಂತ ಕರಿತೀವಪ್ಪ ಅಂತಂದರೆ ಬಾಡಿ ಬಿಲ್ಡಿಂಗ್ ಫುಡ್ಸ್ ಅಂತ ಕರಿತೀವಿ. ಓಕೆ, ಬಾಡಿ ಬಿಲ್ಡಿಂಗ್ ಅಂದ್ರೆ ನಮ್ಮ ದೇಹವನ್ನು ಬೆಳೆಸುವಂತಹ ಏನು ಫುಡ್ಸ್ ಇವು, ಬಾಡಿ ಬಿಲ್ಡಿಂಗ್ ಫುಡ್ಸ್ ಇದು. ಓಕೆ, ಅಂದರೆ ನಮ್ಮ ದೇಹದಲ್ಲಿ ಯಾವುದೇ ಥರನಾದಂತಹ ಕೋಶಗಳು, ಓಕೆ, ಟಿಶ್ಯೂಗಳು ಏನಾದರೂ ಹಾಳಾಗಿದ್ದರೆ ಅವುಗಳನ್ನು ರಿಪೇರಿ ಮಾಡುವಂಥ ಕೆಲಸವನ್ನು ಯಾವ್ದು ಮಾಡ್ತದೆ? ಪ್ರೋಟೀನ್ ಮಾಡ್ತದೆ. ಸೊ ಇದಕ್ಕೆ ನಾವು ಬಾಡಿ ಬಿಲ್ಡಿಂಗ್ ಫುಡ್ಸ್ ಅಂತ ಕರಿತೀವಿ. ನೀವು ನೋಡ್ಬೋದು ಈ ಜಿಮ್ಮಿಗೆ ಹೋಗೋರೆಲ್ಲರೂ ಏನು ಮಾಡ್ತಿರ್ತಾರೆ, ಬಾಡಿಯನ್ನು ಬಿಲ್ಡ್ ಮಾಡಬೇಕಾಗಿರ್ತದೆ. ಸೊ ಹಾಗಾಗಿ ಅವರು ಹೆಚ್ಚಿಗೆ ಪ್ರಮಾಣದಲ್ಲಿ ಪ್ರೋಟೀನನ್ನು ತೆಗೆದುಕೊಳ್ತಿರ್ತಾರೆ. ಓಕೆ, ಆ ನಂತರ ಕಾರ್ಬೋಹೈಡ್ರೇಟ್ಸ್. ಈ ಕಾರ್ಬೋಹೈಡ್ರೇಟ್ಸ್ಗೆ ನಾವು ಏನಂತ ಕರಿತೀವಪ್ಪ ಅಂತಂದ್ರೆ ಎನರ್ಜಿ ಗಿವಿಂಗ್ ಫುಡ್ಸ್ ಅಂತ ಕರಿತೀವಿ. ಏನು ಹೇಳ್ರಿ? ಎನರ್ಜಿ ಗಿವಿಂಗ್ ಫುಡ್ಸ್ ಅಂತ ಕರಿತೀವಿ ನಾವು. ಓಕೆ, ಎನರ್ಜಿ ಗಿವಿಂಗ್ ಫುಡ್ಸ್ ಅಂತ ಕರಿತೀವಿ ನಾವು. ಆಮೇಲೆ ಇದು ವಿಟಮಿನ್ಸು, ಮಿನರಲ್ಸು ಇವೆಲ್ಲ ಏನು ಮಾಡ್ತಾವಪ್ಪ ಅಂದ್ರೆ ರೋಗ ನಿರೋಧಕ. ಓಕೆ, ರೋಗ ನಿರೋಧಕ ಆಹಾರಗಳು ಅಂತ ಕರಿತೀವಿ ನಾವು. ಓಕೆ, ನೆಕ್ಸ್ಟು 70 ಪ್ರಶ್ನೆಗಳಿದಾವಾಗ. ಓಕೆ, ಮುಂದಿನ 10 ಪ್ರಶ್ನೆಗಳನ್ನು ಏನು ಮಾಡೋಣಪ್ಪ ಅಂತಂದರೆ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಓಕೆ, ಹಾಗಾದರೆ ಇಲ್ಲಿವರೆಗೂ ನನ್ನ ಎಕ್ಸ್ಪ್ಲನೇಷನ್ ನಿಮಗೆ ಅರ್ಥ ಆಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ, ಮತ್ತು ಇನ್ನೂ ಮತ್ತಾರೆಲ್ಲ ನಿಮ್ಮ ಸ್ನೇಹಿತರು ಈ ಒಂದು ಅಲ್ಪಸಂಖ್ಯಾತರ ಹಾಗೂ ಸೈನಿಕ ಶಾಲೆಯ ಎಕ್ಸಾಮನ್ನು ಬರ್ತಿದ್ದಾರೆ ಅವರಿಗೆಲ್ಲ ಈ ಒಂದು ವಿಡಿಯೋನ ಶೇರ್ ಮಾಡಿ. ಓಕೆ, ಹಾಗಾದರೆ ಈ ಒಂದು ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದಿಷ್ಟು ಮಾದರಿ ಪ್ರಶ್ನೆಗಳೊಂದಿಗೆ ಸಿಗೋಣ. ಜೈ ಹಿಂದ್.